ಸಿಎಂ ಸಿದ್ದರಾಮಯ್ಯ ಅವರಿಗೆ ದಿಢೀರಾಗಿ BK Hariprasad ಭೇಟಿಯಾಗಿದ್ದಾರೆ. ಅಂದ್ರೆ ಮೊನ್ನೆ ಹೈಕಮಾಂಡ್ ನಾಯಕರು ಬಂದಾದ ನಂತರ ಈಗ ದಿಢೀರಾಗಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದ್ದಾರೆ BK Hariprasad. ರಾಜ್ಯದ ಬೆಳವಣಿಗೆಯ ಬೆನ್ನಲ್ಲೇ ದಿಢೀರಾಗಿ ಭೇಟಿಯಾಗಿರುವಂಥದ್ದು ಹರಿಪ್ರಸಾದ್, ಸಾಕಷ್ಟು ಕುತೂಹಲ ಇರುವಂಥದ್ದು. ಎಐಸಿಸಿ ನಾಯಕರು ರಾಜ್ಯಕ್ಕೆ ಭೇಟಿ ನೀಡಿ ಆದ ನಂತರ ಇದರ ಬೆನ್ನಲ್ಲೇ ಸಿಎಂಗೆ ಭೇಟಿಯಾಗಿದ್ದಾರೆ. ಇವರು ಕಾಂಗ್ರೆಸ್ನ ಕಾರ್ಯಕ್ರಮ ಅಂತ ಇದ್ದಾಗ ಎಲ್ಲೂ ಕೂಡ ಕಾಣಿಸಿಕೊಳ್ಳುವುದಿಲ್ಲ. ಆದರೆ ಈ ರೀತಿಯಾಗಿ ಇದ್ದಕ್ಕಿದ್ದಾಗೆ ಭೇಟಿಯಾಗಿರೋದ್ರಿಂದಾಗಿ ಸಹಜವಾಗಿ ಕುತೂಹಲ ಇರುವಂಥದ್ದು. ಸಿಎಂ ಕಾವೇರಿ ನಿವಾಸ ಕಚೇರಿಯಲ್ಲಿ ಅಲ್ಲಿ ಭೇಟಿಯಾಗಿದ್ದಾರೆ. ಸೊ ಕ್ಲೋಸ್ ಡೋರನ್ನು ಮೀಟಿಂಗ್ ನಡೆಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಉಭಯ ನಾಯಕರು ಇಬ್ಬರು ಸೇರಿ ಸಹಜವಾಗಿ ಈ ಅವರ ಮೇಲೆ, ಅಂದರೆ ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಕೇಳಿ ಬಂದಿರುವಂಥ ಮೂಡ ಹಗರಣದ ವಿಚಾರವಾಗಿ ಸಹಜವಾಗಿ ಚರ್ಚೆ ಆಗಿರುತ್ತೆ. ಸುಮಾರು ಒಂದು ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಿದ್ದಾರೆ ಸಿದ್ದರಾಮಯ್ಯ ಹಾಗೂ ಹರಿಪ್ರಸಾದ್. ವರ್ಷದ ಬಳಿಕ ಮುಖಾಮುಖಿ ಆಗ್ತಾ ಇರೋದು, ವರ್ಷದ ಹಿಂದೆ ವರ್ಷ ಆಯಿತು ಇಬ್ಬರು ಈ ರೀತಿಯಾಗಿ ಫೇಸ್ ಟು ಫೇಸ್ ಭೇಟಿಯಾಗಿರೋದು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಯಾವಾಗ ಬೇಕಾಗಂಗೆ ಯಾವಾಗಲೂ ಕೂಡ ಅಸಮಾಧಾನವನ್ನು ಹೊರಹಾಕ್ತಾ ಇದ್ರು ಹರಿಪ್ರಸಾದ್ ಅವರು. ಆದರೆ ಈಗ ಭೇಟಿಯಾಗಿ ಇದ್ದಕ್ಕಿದ್ದಾಗೆ ಭೇಟಿಯಾಗಿ ಒಂದಕ್ಕಿಂತ ಹೆಚ್ಚು ಅಂದರೆ ಸುಮಾರು ಒಂದು ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಿದ್ದಾರೆ ಅನ್ನೋದು ಅಂದರೆ ಏನು ಚರ್ಚೆ ಆಗಿರ್ಬೋದು? ಸಹಜವಾಗಿ ಮೂರ್ನಾಲ್ಕು ದಿನಗಳ ಹಿಂದೆ ಹೈಕಮಾಂಡ್ ನಾಯಕರು ಬಂದಿದ್ದರು. ಆವಾಗ ಒಂದು ಸಂದೇಶವನ್ನು ರವಾನೆ ಮಾಡಿದರು, ಎಲ್ಲರೂ ಸಿದ್ದರಾಮಯ್ಯ ಪರವಾಗಿ ನಿಲ್ಲಬೇಕು ಅಂತೇಳಿ. ಬಹುಶಃ ಇವ್ರಿಗೂ ಕೂಡ ಮೆಸೇಜ್ ಹೋಗಿರಬಹುದು. ಸೊ ಹಂಗಾಗಿ ಬಂದು ಮಾತನಾಡಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.